ಎಲ್ಲರಿಗೂ ನಮಸ್ತೆ. ಜಯ ಏಕಾದಶಿಯ ಈ ಚಿಕ್ಕ ಮಾಹಿತಿ ನಿಮಗಾಗಿ. ಏಕಾದಶಿ ಶ್ರೀ ವಿಷ್ಣುವಿನ ಪೂಜೆಗೆ ಇರುವ ವಿಶೇಷವಾದ ದಿನ. ವರ್ಷದಲ್ಲಿ ಇಪ್ಪತ್ನಾಲ್ಕು ಏಕಾದಶಿ ಬರುತ್ತದೆ. ಪ್ರತಿಯೊಂದು ಏಕಾದಶಿಗೆ ಅದರದ್ದೇ ಆದ ಮಹತ್ವವಿದೆ. ಫೆಬ್ರವರಿಯಲ್ಲಿ ಜಯ ಏಕಾದಶಿ ಇದೆ. ಈ ಏಕಾದಶಿಯ ಮಹತ್ವವೇನು ಬನ್ನಿ ತಿಳಿದುಕೊಳ್ಳೋಣ. ಜಯ ಏಕಾದಶಿ ತಿಥಿ ಬೆಳಗ್ಗೆ ಎಂಟು ನಲವತ್ತೆಂಟರಿಂದ ರಾತ್ರಿ ಎಂಟು ಹದಿನೈದರವರೆಗೆ ಬರಲಿದೆ. ಜಯ ಏಕಾದಶಿ ಹಿಂದೂ ನಂಬಿಕೆಗಳ ಪ್ರಕಾರ ಜಯ ಏಕಾದಶಿ ಆಚರಣೆ ಮಾಡುವುದರಿಂದ ವ್ಯಕ್ತಿಯು ತನ್ನ ಪಾಪದಿಂದ ಮುಕ್ತನಾಗುತ್ತಾನೆ, ಮೋಕ್ಷವನ್ನು ಪಡೆಯುತ್ತಾನೆ, ಅವನ ಕೆಲಸ ಕಾರ್ಯಗಳಲ್ಲಿ ಜಯ ಸಿಗಲಿದೆ ಎಂದು ಹೇಳಲಾಗುತ್ತದೆ. ನಿರಂತರ ಸೋಲು, ಬದುಕಿನಲ್ಲಿ ಅನೇಕ ಸವಾಲುಗಳು, ಮನೆಯಲ್ಲಿ ನೆಮ್ಮದಿ ಇಲ್ಲದಿರುವುದು, ಈ ಬಗೆಯ ಸಮಸ್ಯೆ ಇದ್ದರೆ ಜಯ ಏಕಾದಶಿ ಆಚರಣೆ ಮಾಡಿದರೆ ಆ ಎಲ್ಲ ಸಮಸ್ಯೆ ಬಗೆಹರಿಯಲಿದೆ ಎಂಬುದು ಭಕ್ತರ ಅಚಲ ನಂಬಿಕೆ. ಇದರ ಪೂಜಾ ವಿಧಿಗಳನ್ನು ನೋಡೋಣ. ಜಯ ಏಕಾದಶಿಯಂದು ಬೆಳಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಿ ಮಡಿ ಬಟ್ಟೆ ಧರಿಸಿ ದೇವರ ಕೋಣೆಯನ್ನು ಸ್ವಚ್ಛಗೊಳಿಸಬೇಕು. ಶ್ರೀ ವಿಷ್ಣುವಿನ ಮೂರ್ತಿ ಅಥವಾ ಫೋಟೋಗಳನ್ನು ಹೂಗಳಿಂದ ಅಲಂಕರಿಸಿ ಶ್ರೀ ವಿಷ್ಣುವಿಗೆ ಪ್ರಸಾದವನ್ನು ಅರ್ಪಿಸಿ. ನಂತರ ಶ್ರೀ ವಿಷ್ಣುವಿನ ಮಂತ್ರಗಳನ್ನು ಪಠಿಸುತ್ತಾ ಪೂಜಿಸಿ. ಜಯ ಏಕಾದಶಿಯಂದು ಈ ಮಂತ್ರಗಳನ್ನು ಪಠಿಸಿ. ಓಂ ನಮೋ ಭಗವತೆ ವಾಸುದೇವಾಯ ಈ ಮಂತ್ರದ ಪಠಣೆ ಮಾಡಿ ಶ್ರೀ ವಿಷ್ಣುವಿಗೆ ಪ್ರಣಾಮಗಳನ್ನು ಸಲ್ಲಿಸಿ. ಎರಡನೆಯದಾಗಿ ಗಾಯತ್ರಿ ಮಂತ್ರ, ವಿಷ್ಣು ಗಾಯತ್ರಿ ಮಂತ್ರ. ಓಂ ನಾರಾಯಣಯೇ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ಈ ಮಂತ್ರ ಪಠಣೆ ಮಾಡುವ ಮೂಲಕ ನನ್ನಲ್ಲಿರುವ ಅಜ್ಞಾನ ದೂರ ಮಾಡು, ನನ್ನ ಮನಸ್ಸು ಬದುಕನ್ನು ಮತ್ತಷ್ಟು ಉಜ್ವಲಗೊಳಿಸು ಎಂದು ಬೇಡಲಾಗುವುದು. ಮೂರನೆಯದಾಗಿ ಮುಕ್ತಿ ಮಂತ್ರ. ಓಂ ಭಗವತೆ ವಾಸುದೇವಾಯ ನಮಃ. ಈ ಮಂತ್ರವನ್ನು ಪೂಜೆ ಮಾಡುವಾಗ ನಿರಂತರವಾಗಿ ಪಠಿಸುತ್ತಲೇ ಇರಿ. ಜಯ ಏಕಾದಶಿಯ ಈ ಚಿಕ್ಕ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.